ನಗರಸಭೆ ನೂತನ ಬಜೆಟ್ ಸಲಹೆ ಸಭೆಯಲ್ಲಿ ಸಾರ್ವಜನಿಕರ ಆಕ್ರೋಶ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಚಿಕ್ಕಲ್ಲಯ್ಯ ಕಲ್ಯಾಣ ಮಂಟಪದಲ್ಲಿ ನಗರಸಭೆಯ 2025ರ ಬಜೆಟ್ ಪೂರ್ವಭಾವಿ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ನೆಲಮಂಗಲ ನಗರಸಭೆ ಅಧ್ಯಕ್ಷರಾದ ಎನ್ ಗಣೇಶ್ ಮತ್ತು ಉಪಾಧ್ಯಕ್ಷರಾದ ಆನಂದ್ ಮತ್ತು ಎಲ್ಲಾ ಸದಸ್ಯರುಗಳು ಸೇರಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಸಭೆಯಲ್ಲಿ ಭಾಗವಹಿಸಿದ್ದ ಅನೇಕ ಸಾರ್ವಜನಿಕರು ನೂತನ ಬಜೆಟ್ಗೆ ಅನೇಕ ಸಲಹೆಯನ್ನ ನೀಡಿದರು. ಬಹುಪಾಲು ಜನರು ಹಿಂದಿನ ಬಜೆಟ್ನಲ್ಲಿ ಮೀಸಲಾಗಿದ್ದ ಅಭಿವೃದ್ಧಿ ಕೆಲಸಗಳನ್ನು ಇಂದಿಗೂ ಮಾಡಿಲ್ಲ, ಮೊದಲು ಅದಕ್ಕೆ ಉತ್ತರ ನೀಡುವಂತೆ ಅಧ್ಯಕ್ಷರು ಹಾಗೂ ಅಧಿಕಾರಿಗಳಿಗೆ ಒತ್ತಾಯಿಸಿದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಕೆಆರ್ಎಸ್ ಪಕ್ಷದ ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ಶೌಚಾಲಯಗಳನ್ನು ಅಭಿವೃದ್ಧಿಪಡಿಸಿ ಜನರ ಬಳಕೆಗೆ ಅನುಕೂಲ ಮಾಡಬೇಕು. ಬಸ್ ಸ್ಟ್ಯಾಂಡ್ನಲ್ಲಿ ಭಾರೀ ಟ್ರಾಫಿಕ್ ಸಮಸ್ಯೆ ಎದುರಾಗಿದ್ದು, ಅಂಗಡಿ ಮುಂಗಟ್ಟುಗಳು ರಸ್ತೆಯಲ್ಲಿಯೇ ವ್ಯಾಪಾರ ಮಾಡುವುದು, ಸಾರ್ವಜನಿಕರು ವಾಹನ ನಿಲ್ಲಿಸುವ ಕೆಲಸ ಮಾಡುತ್ತಿದ್ದಾರೆ. ಇದರ ಬಗ್ಗೆ ಅಧಿಕಾರಿಗಳು ಎಚ್ಚರಿಕೆ ವಹಿಸಿ ಬಗೆಹರಿಸಬೇಕು ಎಂದು ಸಲಹೆ ನೀಡಿದರು.
ಇಲ್ಲದೆ ಹೋದರೆ ಹೇಗೆ? ತುಂಬ ಬೇಸಿಕ್ ಥಿಂಗ್ಸ್, ರೋಡ್ ಆಗಿರ್ಬೋದು, ಶೌಚಾಲಯ ಆಗಿರ್ಬೋದು, ಶುದ್ಧ ಗಾಳಿ, ನೀರು, ಇದೆಲ್ಲ ಮೂಲಭೂತ ಸೌಕರ್ಯಗಳು. ಆದರೆ ನೆಲಮಂಗಲ ನಗರ ವ್ಯಾಪ್ತಿಯಲ್ಲಿ ಅದು ಯಾವುದು ಕಾಣಿಸ್ತಾ ಇಲ್ಲ. ತುಂಬಾನೇ ತುಂಬ ಈಗ ಬಂದಿರುವಂಥ ಎಲ್ಲ ಹೇಳ್ತಿರೋದು ಅದೇನೆ, ಶೌಚಾಲಯ ಇಲ್ಲ, ಶೌಚಾಲಯ ಇಲ್ಲ. ತುಂಬ ಬೇಸಿಕ್ ಥಿಂಗ್ಸ್, ಶೌಚಾಲಯನೇ ಇಲ್ಲ. ಸರಿಯಾದ ಸುಸಜ್ಜಿತ ಶೌಚಾಲಯ ಇಲ್ಲ ನಮ್ಮ ನೆಲಮಂಗಲ ನಗರದಲ್ಲಿ. ಕುಡಿಯುವ ನೀರು, ಸಾರ್ವಜನಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಎಲ್ಲೂ ಕೂಡ ಇಲ್ಲ. ರೋಡ್ಗಳು ಎಲ್ಲಂದ್ರಲ್ಲೇ ಧೂಳು. ಟ್ರಾಫಿಕ್ ಭಾಗ್ಯ ಬಂದಿದೆ ನೆಲಮಂಗಲಕ್ಕೆ. ನಮ್ಮ ಸರ್ಕಾರ ಯಾವ್ದಾವ್ದೋ ಭಾಗ್ಯಗಳನ್ನ ಕೊಟ್ಟಿದೆ. ನೆಲಮಂಗಲ ನಗರಕ್ಕೆ ಮಾತ್ರ ಟ್ರಾಫಿಕ್ ಭಾಗ್ಯ. ಕಾರಣ ಬಸ್ ಸ್ಟ್ಯಾಂಡ್. 2019ರಲ್ಲಿ ಶುರುವಾದಂಥ ಬಸ್ ಸ್ಟ್ಯಾಂಡು 2025 ಬಂದ್ರೂ ಇನ್ನೂ 20% ಕೂಡ ಕೆಲಸ ಆಗಿಲ್ಲ.
ಸಭೆಯಲ್ಲಿ ಕೇವಲ 50 ಜನರು ಭಾಗಿಯಾಗಿದ್ದಾರೆ. ನಗರಸಭೆ ವ್ಯಾಪ್ತಿಯಲ್ಲಿ 50,000ಕ್ಕೂ ಹೆಚ್ಚು ಜವಾಬ್ದಾರಿಯುತ ಸಾರ್ವಜನಿಕರಿದ್ದರೂ ಸಹ ಬಜೆಟ್ ಪೂರ್ವಭಾವಿ ಸಭೆಗೆ ಕೇವಲ 30 ಜನರು ಬಂದಿದ್ದರು. ನಗರಸಭೆಯಿಂದ ಪ್ರಚಾರದ ಕೊರತೆಯೋ ಅಥವಾ ವಿಷಯ ತಿಳಿದರೂ ಭಾಗವಹಿಸಲು ಸಾರ್ವಜನಿಕರ ನಿರ್ಲಕ್ಷ್ಯವೋ ತಿಳಿದದಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನೂತನ ಅಧ್ಯಕ್ಷ ಎನ್ ಗಣೇಶ್ ಮಾತನಾಡಿ, ನಗರಸಭೆಗೆ ನೂತನವಾಗಿ ಅಧ್ಯಕ್ಷನಾಗಿದ್ದು 2025-26ರ ಬಜೆಟ್ ಘೋಷಣೆ ಮಾಡಲು ಸಾರ್ವಜನಿಕರ ಸಲಹೆ ಪಡೆಯಲು ಪೂರ್ವಭಾವಿ ಸಭೆ ಕರೆಯಲಾಗಿತ್ತು. ಉತ್ತಮ ಸಲಹೆ ಸೂಚನೆ ನೀಡಿದ್ದು, ನಗರಸಭೆ ಅನುದಾನಕ್ಕೆ ತಕ್ಕಂತೆ ಸಾರ್ವಜನಿಕರ ಸಮಸ್ಯೆಗಳ ಪರಿಹಾರಕ್ಕೆ ಬಜೆಟ್ನಲ್ಲಿಯೇ ಅನುದಾನ ಮೀಸಲಿರಿಸಲಾಗುತ್ತದೆ. ಮುಂದಿನ ಮೇ ಅಥವಾ ಜೂನ್ನಲ್ಲಿ ಒಳಚರಂಡಿ ಕಾಮಗಾರಿಗೆ ಚಾಲನೆ ಸಿಗಲಿದ್ದು, ನಗರಸಭೆ ಅಭಿವೃದ್ಧಿಗೆ ಶ್ರಮಿಸಲಾಗುತ್ತದೆ ಎಂದು ಭರವಸೆ ನೀಡಿದರು.
2025-26ನೇ ಏನು ಈ ಸಾರ್ವಜನಿಕ ಮತ್ತು ಸಂಘ ಸಂಸ್ಥೆಗಳ ಪೂರ್ವಭಾವಿ ಸಭೆ ಕರೆದಿದ್ರು. ಎಲ್ಲ ಸಾರ್ವಜನಿಕರು ಬಂದಿದ್ದರು. ಉತ್ತಮವಾದ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅವರ ಸಲಹೆ ಸೂಚನೆಗಳನ್ನ ನಾವು ಪಡೆದು ನಮ್ಮ ನಗರಸಭೆ ಬಜೆಟ್ನಲ್ಲಿ ಅದನ್ನು ಅಳವಡಿಸ್ಕೊಂಡು ನಮ್ಮ ನಗರಸಭೆಯ ನಿಧಿಯ ಎಷ್ಟು ಇದಿದೆ ನೋಡಿಕೊಂಡು ಅದನ್ನು ಅಲೋಕೇಟ್ ಮಾಡ್ಕೊತೀವಿ. ಮಾಡ್ಕೊಂಡು ಸಾರ್ವಜನಿಕರ ಅಹವಾಲುಗಳಿಗೆ ಅಭಿವೃದ್ಧಿ ಪಡಿಸುವಂಥ ಕಾರ್ಯಕ್ರಮನ ಮಾಡ್ತೀವಿ.
ಯಾವ ವಿಚಾರದ ಬಗ್ಗೆ ಚರ್ಚೆ ಆಯ್ತು ಸರ್?
ಮುಖ್ಯವಾಗಿ ಸಾರ್ವಜನಿಕರು ಶೌಚಾಲಯ ಮತ್ತು ಮೂಲಸೌಕರ್ಯಕ್ಕೆ ಆದ್ಯತೆ ಕೊಡಬೇಕು ಹಾಗೂ ನೆಲಮಂಗಲ ಬಸ್ ಸ್ಟ್ಯಾಂಡ್ನಲ್ಲಿ ಟ್ರಾಫಿಕ್ ಸಮಸ್ಯೆ, ಆಮೇಲೆ ಬಸ್ ಸ್ಟ್ಯಾಂಡ್ನ ಬೇಗ ಓಪನ್ ಮಾಡುವಂಥದ್ದು, ಈ ಒಂದು ಸಲಹೆ ಸೂಚನೆಗಳು, ಆಮೇಲೆ ಪಾರ್ಕ್ ಅಭಿವೃದ್ಧಿ. ಎಲ್ಲರೂ ಇವತ್ತು ಪಾರ್ಕ್ ಅಭಿವೃದ್ಧಿ ಕೇಳಿದ್ದಾರೆ. ಅದಕ್ಕೆ ಖಂಡಿತ ನಾವು ಒತ್ತು ಕೊಟ್ಟು ಸಾರ್ವಜನಿಕರ ಸಲಹೆ ಸೂಚನೆಗಳಿಗೆ ನಾವು ಸ್ಪಂದಿಸ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ನೀವು ನೂತನವಾಗಿ ನಗರಸಭೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಅಧಿಕಾರ ಯಾವತ್ತೂ ಶಾಶ್ವತ. ನಿಮ್ಮ ಅಧಿಕಾರ ಇರೋ ಇದು ನೆನ್ಸ್ಕೊಬೇಕು, ನಿಮ್ಮ ಅಧಿಕಾರದಲ್ಲಿ ಇಂಥವ್ರು ಇದ್ರು ಇಂಥ ಕೆಲಸ ಮಾಡ್ಕೊಟ್ರು, ಆ ಥರ ವಿಚಾರ ತಗೊಂಡ್ರೆ ಯಾವ ಕೆಲಸ ನೀವು ಮಾಡ್ಕೊಟ್ಬಿಟ್ಟು ಹೋಗ್ತೀರಾ ಅಂತ?
ಈಗ ನಾವು ಶಾಸಕರ ಒಂದು ಅನುದಾನದಡಿ ಒಳಚರಂಡಿ ವ್ಯವಸ್ಥೆಗೆ ಮೇ ಇಲ್ಲ ಜೂನ್ಗೆ ಪೂಜೆ ಮಾಡ್ತೀವಿ ಅಂತ ಶಾಸಕರು ನಮಗೆ ಮಾತು ಕೊಟ್ಟಿದ್ದಾರೆ. ನೆಲಮಂಗಲ ನಗರಸಭೆ ವ್ಯಾಪ್ತಿಗೆ ಒಳಚರಂಡಿ ವ್ಯವಸ್ಥೆಗೆ ತುಂಬ ಒತ್ತು ಕೊಡ್ತಾ ಇದ್ದೀವಿ. ಹಾಗೂ ಶೌಚಾಲಯಗಳ ಅಭಿವೃದ್ಧಿ ಕೇಳಿದ್ದಾರೆ. ಖಂಡಿತ ಈಗ ಆಲ್ರೆಡಿ ಒಂದು ಮೂರ್ನಾಲ್ಕು ಮಾಡಿದ್ದೀವಿ. ಇನ್ನೂ ಯಾಕೆಂದರೆ ಜನಗಳ ಒಂದು ಸಂಖ್ಯೆ ಜಾಸ್ತಿ ಇರೋದ್ರಿಂದ ಇನ್ನೂ ಒಂದು ನಾಲ್ಕೈದು ಶೌಚಾಲಯ ಮಾಡೋಕ್ಕೆ ನಾವು ಅನುವು ಮಾಡ್ಕೊತೀವಿ. ಹಾಗೇನೇ ಪಾರ್ಕ್ಗಳ ಅಭಿವೃದ್ಧಿ ಕೇಳಿದ್ದಾರೆ. ಖಂಡಿತ ಅದು ಪಾರ್ಕ್ಗಳ ಅಭಿವೃದ್ಧಿಗೆ ನಾವು ಆದ್ಯತೆ ಕೊಟ್ಟು ಆ ಪಾರ್ಕ್ಗಳ ಅಭಿವೃದ್ಧಿ ತಗೋತೀವಿ. ನಾನು ನಗರಸಭೆ ಅಧ್ಯಕ್ಷನಾಗಿ ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ, ಆದರೂ ಇರೋದ್ರೊಳಗಾಗಿ ಒಂದು ಮೈಲಿಗಲ್ಲಾಗಿ ಒಂದು ನಗರಸಭೆನ ತಗೊಂಡೋಗ್ತೀನಿ ಅಂತ ವಿಶ್ವಾಸ ವ್ಯಕ್ತಪಡಿಸ್ತೀನಿ.
ಇವತ್ತಿನ ಸಮಾಲೋಚನೆ ನಿಮಗೆ ತೃಪ್ತಿ ಆಯ್ತಾ ಸರ್?
ಖಂಡಿತ ತೃಪ್ತಿ ಆಯಿತು. ಸಾರ್ವಜನಿಕರು ಒಳ್ಳೆಯ ಸಲಹೆಯನ್ನು ಕೊಟ್ಟಿದ್ದಾರೆ. ಹಿಂದೆ ಏನಾಗಿದೆ ಅಂತ ನಾನು ಚರ್ಚೆ ಮಾಡೋಕ್ಕೋಗಲ್ಲ. ಇನ್ನು ಮುಂದೆ ನಮ್ಮ ನಗರಸಭೆ ಅನುದಾನದಡಿ ಏನು ಕಾರ್ಯಗತ ಮಾಡಬೇಕು ಅದನ್ನು ಖಂಡಿತ ಪ್ರಾಮಾಣಿಕವಾಗಿ ನಮ್ಮೆಲ್ಲ ಉಪಾಧ್ಯಕ್ಷರಿರ್ಬೋದು, ಆಮೇಲೆ ಎಲ್ಲ ನಮ್ಮ ಸಹಪಾಠಿ ನಗರಸಭಾ ಸದಸ್ಯರಿರ್ಬೋದು ಹಾಗೂ ನಮ್ಮ ನೆಲಮಂಗಲದ ಶಾಸಕರ ಒಂದು ಸಲಹೆ ಸೂಚನೆಗಳ ಮೇರೆಗೆ ನೆಲಮಂಗಲ ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲ ಅಭಿವೃದ್ಧಿಗಳ ಕಾರ್ಯಗಳನ್ನು ಮಾಡೋಕ್ಕೆ ನಾವು ವಿಶ್ವಾಸದಿಂದ ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀವಿ.
ಸರ್, ಈ ಖಾತಾ ಆಂದೋಲನ ಪ್ರಾರಂಭ ಆಗಿದೆ. ಸಾರ್ವಜನಿಕ ಯಾವ ರೀತಿ ಕರೆ ಮತ್ತೆ ಕೊಡ್ಲಿಕ್ಕೆ?
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.